ಪೋಸ್ಟ್ ಮಾಡಿದ್ದು ವರದಿಗಾರರ ನಮ್ಮ ಕಳಸ ನ್ಯೂಸ್ ಕರ್ನಾಟಕ ವರದಿ ಜೊತೆ ಈ ಸುಮಾರು ದಿನಗಳಿಂದ ಇಲ್ಲಿ ಬೀದಿ ದೀಪಗಳು ಅಳವಡಿಸದೆ ಸುಮಾರು ತುಂಬ ದಿನಗಳಿಂದ ಅಧಿಕಾರಿಗಳ ಗಮನಕ್ಕೆ ತಂದರು ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಇವತ್ತಿನ ದಿನ ಕಳಸ ನ್ಯೂಸ್ ಚಾನೆಲ್ ವರದಿಗಾರರ ಗಣೇಶ್ ಅವರ ಜೊತೆ ಈ ಪೋಸ್ಟ್ಗಳನ್ನು ಶೇರ್ ಮಾಡಿ ತಕ್ಷಣ ವರದಿಗಾರ ವರದಿಯನ್ನು ಕಳಸ ತಹಶೀಲ್ದಾರರು ನೋಡಿ ಗಮನಕ್ಕೆ ತಂದು ಇಮಿಡಿಯೇಟ್ಲಿ ಆಗಿ ಗ್ರಾಮ ಪಂಚಾಯತಿ ಸಿಬ್ಬಂದಿಯವರಿಗೆ ಕರೆ ಮಾಡಿ ಇವತ್ತಿನ ದಿನ ಈ ಬೀದಿ ದೀಪಗಳನ್ನು ಅಳವಡಿಸಿದ್ದಾರೆ. ಅದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಇನ್ನು ಹೀಗೆ ನ್ಯೂಸ್ ಬರದಾಗೆ ಮುಂದಿನ ವ್ಯವಸ್ಥೆಗಳನ್ನು ಖುದ್ದಾಗಿ ಅವರೇ ಬಗೆಹರಿಸಲಿ ಅಂತ ಹೇಳ್ತಾ ಈ ವಿಡಿಯೋ ಮುಖಾಂತರ ಗ್ರಾಮ ಪಂಚಾಯತ್ ಸಿಬ್ಬಂದಿಗೂ ಹಾಗೂ ತಹಶೀಲ್ದಾರರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.